ಕರಿತೇನ ನಾನಿಯನ್ನ ಹಂಬಲಸಿ ಬಂದೇನ ಇಲ್ಲಿ ತನ.
ಏ ಬಾ ತಾಯಿ ಬಾ ದೇವಿ ಬಾರೆ ನೀನ, ಹಂಬಲಸಿ ಬಂದೇವ ಇಲ್ಲಿ ತನ.
ಏ ಬಾ ತಾಯಿ ಕರಿತೇನ ನಾನಿಯನ್ನ ಹಂಬಲಸಿ ಬಂದೇವ ಇಲ್ಲಿ ತನ.
ಏ ಬಾವ್ವ ಬಾ ತಾಯಿ ಬಾರೆ ನೀನ, ಹಂಬಲಸಿ ಬಂದೇವ ಇಲ್ಲಿ ತನ.
ಏ ಸೇವೆ ಮಾಡ್ತೀನ ನಾನ ಜಲಮ
ಏರೋತನ.
ಸೇವೆ ಮಾಡ್ತೀನ ನಾನ ಜಲಮ ಇರೋತನ.
ಏ ಬಾ ತಾಯಿ ಬಾವ್ವ ಬಾರೆ ನೀನ, ಹಂಬಲಸಿ ಬಂದೇವ ಇಲ್ಲಿ ತನ. ಬಾ ದೇವಿ ಬಾ ತಾಯಿ ಬಾರೆ ನೀನ, ಹಂಬಲಸಿ ಬಂದೇವ ನಿನ್ನ ತನ. ಏ ಸೇವೆ ಮಾಡುವೆ ನಾನ ನಮ್ಮ ಜಲ ಮೆರುತಾನ, ಸೇವೆ ಮಾಡುವೆ ನಾನ ನಮ್ಮ ಜಲ ಮೆರುತಾನ.
ನನ್ನಲ್ಲಿ ತುಂಬ್ಯಾದ ತಾಯಿಯ ಜ್ಞಾನ ನನಗ ನೀಡವ್ವ ನೀನು
ಸುಜ್ಞಾನ.
ನನ್ನಲ್ಲಿ ತುಂಬ್ಯಾದ ತಾಯಿಯ ಜ್ಞಾನ ನನಗ ನೀಡವ್ವ ನೀನು ಸುಜ್ಞಾನ.
ಜ್ಞಾನ.
ಏನು ತಿಳಿಯಲಾರದ ಪಾಮರನ,
ಏನು ತಿಳಿಯಲಾರದ ಪಾಮರ ನಾನ,
ಏನು ತಿಳಿಯಲಾರದ ಪಾಮರನ,
ಏನು ಅರಿಯಲಾರದ ಪಾಮರ ನಾನ.
ಮರಿಬ್ಯಾಡ ಈ ಕಂದನ ತೆರೆದ ನೋಡವ ಕಣ್ಣ.
ನೋಡವ ಕಣ್ಣ.
ಮರಿಬ್ಯಾಡ ಈ ಕಂದನ ತೆರೆದ ನೋಡವ ಕಣ್ಣ.
ಏ ಹುಟ್ಟಿದ ಹುಳ ಒಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು. ಹುಟ್ಟಿದ ಹುಳ ಒಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು.
ಸೃಷ್ಟಿಯ ನೇಮವಿದು ಎಲ್ಲ ಮಾನವ, ಸೃಷ್ಟಿಯ ನೇಮವಿದು ಎಲ್ಲ ಮಾನವ.
ಆ ಮಣ್ಣಿನ ಶರೀರಕ್ಕ ನಂಬಿ ಮಾಯಾ ಸ್ಥಿರವಲ್ಲ ಮಣ್ಣಿನ ಗೊಂಬಿ.
ಗೊಂಬೆ
ಆ ಮಣ್ಣಿನ ಶರೀರಕ್ಕ ನಂಬಿ ಮಾಯಾ ಸ್ಥಿರವಲ್ಲ ಮಣ್ಣಿನ ಗೊಂಬಿ.
ಗೊಂಬೆ
ಈ ಘಟವೋ ತಮ್ಮ ಗಾಳಿ ಪಟವೋ,
ಘಟವು ಮನುಜ ಗಾಳಿ ಪಾಟವು,
ಈ ಘಟವೋ ತಮ್ಮ ಗಾಳಿ ಪಟವೋ,
ಘಟವು ಮನುಜ ಗಾಳಿ ಪಾಟವು,
ಈ ಗಾಳಿ ಪಟವೋ ಕೊನೆಗೆ
ಎಲೆ ಮಾನವ.
ಈ ಗಾಳಿ ಪಟವೋ ಕೊನೆಗೆ ಎಲೆ ಮಾನವ.
ಏ ಬಾತಾಯಿ ಬಾವ ಬಾರೆ ನಿನ ಹಂಬಲಿಸಿ ಬಂದೇವ ನಿನ್ನ ತನ, ಬಾವ ಬಾತಾಯಿ ಬಾರೆ ನಿನ ಹಂಬಲಿಸಿ ಬಂದೇವ ನಿನ್ನ ತನ, ಸೇವೆ ಮಾಡುವೆ ನಾನ ನಮ್ಮ ಜಲ ಬೆರುತನ, ಸೇವೆ ಮಾಡುವೆ ನಾನ ನಮ್ಮ ಜಲ ಬೆರುತನ.
ಸೃಷ್ಟಿ ತಮ್ಮ
ಏನಾಯ್ತವ್ವ?
ನಮ್ಮ ಮಾಮ ಪ್ರಥಮ ಸಂದಿನ್ಯಾಗ ಬಂದು ಏನು ತೆಗದಾರ ಗೊತ್ತನ ಕಾಲದಿ?
ಏನು ತೆಗದಾನು?
ಒಂದೇ ಸಂದಿನ್ಯಾಗ ನೆನಪಾಗೈತಿ.
ಒಂದ ಸಂಜಾಗ ಫಸ್ಟ್ ನೆನಪಾಗೈತಿ ಮಾಮಾಗ.
ಏನ್ ನೆನಪಾಗೈತಿ ಅಂದ್ರ ತಮ್ಮ,
ಏನ?
ನನ್ನ ಹೆಂಡತಿ ನಂದ ಮುತ್ತೈತಾನ, ನನ್ನಿಂದನ ಮುತ್ತೈತಾನ, ನನ್ನ ಕಂಬಳಿ ಹಾಸ್ತಾರು,
ಆ ಕಂಬಳಿ ಮ್ಯಾಲ ನೆನ ಕುಣಸ್ತಾರು ಅಂತ.
ಶಾಸಕಿ ಹೊಯ್ತಾರು, ಅದ್ರ ಮ್ಯಾಲ ಕುಣಿಸಿ ಉಡಿ ತುಂಬುತ್ತಾರು ಅಂತ ಹೇಳ್ತಾರ.
ಹೌದು ಹೌದು.
ಒಂದು ಮಾತು ಹೇಳ್ತಾನ ಕೇಳ ಗಂಡ ಹಾಡವ್ರಿ, ನಿಮಗ ಭ್ರಮೆ ಆಗೈತಿ ಅದ.
ಏನಂತ? ಭ್ರಮೆ.
ಹಾ, ಯಾಕಂದ್ರ ಪ್ರಥಮದಾಗ ನಾ ಹುಟ್ಟಿ 5ರಿಂದ 6ನೇ ವರ್ಷದಾಗ ನಾನು ಹುಟ್ಟದಟ್ಟಿ ಮಾಡಿದಾಗ ನನ್ನ ಕಂಬಳಿ ಹಾಸಿ ಶಾಸಕಿ ಹೋದ ಕುಣಿಸ್ಯಾರ.
ಹಾ ಹಾ. ಏನ? ಹಾ. ಹೌದು.
12ನೇ ವಯಸ್ಸಿನ್ಯಾಗ ದೊಡ್ಡಕ್ಕಾಗಿ ಮೈ ನೆರೆದಾಗ ನನ್ನ ಕಂಬಳಿ ಹಾಸಿ ಶಾಸಕಿ ಹೋದ ಕುಣಿಸ್ಯಾರ.
ಹೌದು.
ಇನ್ನ ನೀನು ಜೋಡ ಅಕ್ಕಿ ಕಾಳು ಉಕ್ಕೋಕಿತ್ತ ಮೊದಲ ನನ್ನ ಬಟ್ಟಿಗೆ ಹಾಕೋದು ಹೊತ್ತಿನ್ಯಾಗ ಕಂಬಳಿ ಹಾಸಿ ಶಾಸಕಿ ಹೋದ ಕುಣಿಸ್ಯಾರ.
ಹಾ ಹಾ. ಹೌದು.
ನಿಷೇಧಾಗದಾರೇನ?
ಹಾ, ಹೊಡಿಯಪ್ಪ ನೀವು ಸಾವಕಾಶ ಫೋಟೋ ಒಂದು.
ಅಜ್ಜ ಈ ಕಡೆ ತುದುಗಾಲೆ ಕುಂಡ್ರಬೇಡ. ಅಲ್ಲ, ಪ್ರಥಮದಾಗ ಬಂದು ಗಂಡ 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 ಗೊಂಜಾಳ ದಿಂಡತ್ ನಡೆದಿರಿ ನೀವು ದಾರಿ ಹಿಡ್ದ.
ಹೆಂಗ? ಹೌದು.
ಗಂಡ ಹಾಡವ್ರು ನಿಮ್ಮನ್ನ ಏನು ಕೇಳ್ತಾನಂದ್ರ ಇವತ್ತ
ಏನ್ ಕೇಳ್ಬೇಕು ಮಾಡಿದ್ರಿ?
ತಮ್ಮ,
ಹಾ,
ಯಾಕಂದ್ರ ತಾಯಿ ಬದವ್ರ ತ್ವಾಡೆ ಕೂತಾರೆ ಅಂತೇಳಿ ಗಣಸರು ಜಿಗದಾಡಿ ಮಾತಾಡ್ತಾರೆ, ಜಿಗದಾಡಿ ಹಾಡಿಕೆ ಮಾಡ್ತಾರ ಕರೆ.
ಹೌದು.
ಇವತ್ತು ನಿಮ್ಮನ್ನ ಒಲ್ಲೆ ಅಂದ್ರು ಬಿಡಂಗಿಲ್ಲ ನಾವು, ಜಗಿ ಜಗಿ ತೋಳವ್ರ ಹೆಂಗಸರು ಬಹಳ ವಾಂಡ.
ಹಾ, ಹೌದು ಅವ್ವ.
ಯಾಕಂದ್ರ ತಮ್ಮ,
ಯಾಕ?
ಗಂಡ ಹೆಚ್ಚದಿ ಇವತ್ತು ಮದುವೆ ಆದ ಗಂಡ ಹೆಚ್ಚ ನಿನ್ನಿಂದ ನಾ ಮುತ್ತೈತನ ಬಂದತಿ ಒಪ್ಕೊಳ್ತನ.
ಹಾ
ನಿನ್ನ ಮುತ್ತೈದೆ ಸ್ಥಾನ ಎಲ್ಲಿ ತನಕ ಉಳ್ದದ?
ಹಾ, ಬೇಕಲ್ಲ.
ಜೇರ್ ಕರ್ತ ನಿನ್ನ ಜೋಡ ಮದುವೆ ಆಗಿ ನಾ ಎಲ್ಲಾರ ಒಂದು ವರ್ಷ ಬಿಟ್ಟು 2 ವರ್ಷ ಬಾಳೆ ಮಾಡಿಂದ ಎರಡನೇ ವರ್ಷಕ್ಕೆ ಕುಡ್ದು ಕುಡ್ದು ಲಿವರ್ ಬಾದಾಗಿ ಡಡಿ ಮತ್ತ ಮ್ಯಾಲ ಹೋದೆ ಅಂದ್ರ
ಗಟ್ರಕ್ಕೆ ಹೋಗಿ ಬಿದ್ದೆ ಅಂದ್ರೆ ಏನ್ ಮಾಡೋತಿ?
ಎಲ್ಲದ ನಿನ್ನ ಗುಳದಾಳಿ, ಎಲ್ಲದ ನಿನ್ನ ಕಾಲುಂಗ್ರ, ಎಲ್ಲೆಲ್ಲದ ನಿನ್ನ ಕೂಕಮ, ಎಲ್ಲದ ನಿನ್ನ ಮುತ್ತೈದೆ ಸ್ಥಾನ?
ಹೌದು.
ಇದ್ರಿಗೆ ಬಂದ್ರ ನನಗೆ ಇದ್ರಂಡಿ ಅಂದಾರೋ ನನ್ನ ಮಾವ.
ಹಾ,
ನೀ ಕರೆ ಕರೆ ಗಣಸಾಗಿದೆ ಅಂದ್ರೆ ನಿನ್ನ ಮುತ್ತೈತನ ಪವರ್ ಹೆಚ್ಚುತ್ತಂದ್ರೆ ನಿನ್ನ ಮುತ್ತೈತನ ಧರ್ಮ ನಿನ್ನ ಶಾಶ್ವತ ಉಳಿಬೇಕಾರ ನೀ ಸತ್ತ ಒಳಕ್ಕೆ ಯಾಕೆ ನಿನ್ನ ಜೋಡ ಹೋಗೈತಿ?
ಎತ್ತಂದ್ರ ಹೌದು,
ನೀ ಕರೆ ಕರೆ ಗಣಸಾಗಿದೆ ಅಂದ್ರೆ ಗಂಡನ್ನವಂತಾದ ನಿನ್ನ ಪವರ ನಿನ್ನ ಮುತ್ತೈತನ ಶಾಶ್ವತ ನೀ ಸತ್ರು ಸಹಿತ ಯಾಕೆ ಮುತ್ತೈಸ್ತಾನ ಉಳ್ದಿಲ್ಲ? ಮುಂದಿನ ಸಂದಿಗೆ ಸರಳ ಬಂದು ಹೇಳ.
ಹೇಳ್ಬೇಕಲ್ಲ ಮತ್ತ.
ಹೋದ ವರ್ಷ ಬ್ಯಾರೆ ಗಂಡಿದ್ದತ್ತ, ಈ ವರ್ಷ ಬ್ಯಾರೆ ಗಂಡದನತ್ತ, ಏ ಚೇಂಜ್ ಮಾಡ್ತೀರ? ಹೌದು, ಹರಿದ ವಯಸ್ಸಿನ್ಯಾಗ ಮತ್ತೆ ನೀ ಮದುವೆ ಆಗಿ ವರ್ಷನ್ಯಾಗ ಸತ್ತು ಹೋದ್ರ ಮತ್ತೆ ಬೇರೆ ಮದುವೆ ಆಗಕ್ಕಿಲ್ಲನ.
ಹಾ, ಆಗಬೇಕಲ್ಲ ಮತ್ತೆ.
ನಿಮ್ಮದೇನು ಬಿಡಿ ಎತ್ರು ಅದ ಜೇರ್ ಕರ್ತ ಎಲ್ಲಾರು ನೀವಿದ್ ನಾನ ಸತ್ರ ಬಿಡ್ತೀರನ?
ಹೌದವ್ವ, ಹಂಗೆ ಆಕೈತೆ ಅದು.
ಏ ಹೆಣ್ಣು ನೋಡಿ ಯಾವ ಲಘು ಹತ್ತಿರಿ, ಮಿರ್ಗಾ ಮಳಿ ಹತ್ತೈತೇವ, ಹೆಣ್ಣು ನೋಡ್ರಿ ನೀವು ರೊಟ್ಟಿ ಮಾಡಕ್ ತ್ರಾಸ ಆಗತ್ತೈತೆ ಅಂತೀರಿ.
ಇನ್ನೊಂದು ನೋಡಂತೆ ಮತ್ತೆ. ಹೌದ್,
ನಿಮ್ಮ ಅಲ್ಲಿ ಅಂದ್ರೆ ಬಿಡಂಗಿಲ್ಲ, ಜಗಿ ಜಗಿ ತಗೊಳವ್ರಿ ಇವತ್ತ. ಏನು ಹೆಣ್ಣು ಮಕ್ಕಳಂದ್ರೆ ಏನು ಹಾದಿ ಮ್ಯಾಗ ಬಿದ್ದಾರ ಅಂದಿರನ?
ತಗೊಂಡೋಗ್ಬಿಡ್ರಿ ಮತ್ತೆ.
ಏನ ಗೊಂಜಾಳ ಒಂದ್ ಸೇರ್ ಗೊಂಜಾಳ ಹಾಕಿರ ಕೊಂಡ ತಗೊಂಡ್ ಬರ್ತಾರ ತಿಳ್ಕೊಂಡ್ರು ನಿಮ್ಮನ್ನ ಏನದ ಪೆಪ್ಸಿ ಮಾಡ್ಯಾರ 2 ರೂಪಾಯಿಗೆ ಒಂದರು. ಹುಟ್ಟಿದ ಹುಳ ಒಮ್ಮೆ ಸಾಯುವದ, ಕಟ್ಟಿದ ಮನೆ ಒಮ್ಮೆ ಬೀಳವದ.
ಏ ಹುಟ್ಟಿದ ಹುಟ್ಟಿ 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 ಹುಟ್ಟಿದ ಹುಳ ಒಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು.
ಹುಟ್ಟಿದ ಹುಳ ಒಮ್ಮೆ ಸಾಯವದ, ಕಟ್ಟಿದ ಮನೆ ಒಮ್ಮೆ ಬೀಳವದ.
ಏ ಹುಟ್ಟಿದ ಹುಳ ಒಮ್ಮೆ ಸಾಯುವುದು, ಕಟ್ಟಿದ ಮನೆ ಒಮ್ಮೆ ಬೀಳುವುದು.
ಏ ಹುಟ್ಟದೊಮ್ಮೆ ಹರಿದು ಹೋಗೋದು ಎಲೆ
ಎಲೆ ಮಾನವ,
ಸೃಷ್ಟಿಯ ನಿಯಮವಿದು ಎಲೆ ಮಾನವ.
ಏ ಬಾತಾಯಿ ಬಾವ್ವ ಬಾರೆ ನಿನ, ಹಂಬಲಿಸಿ ಬಂದೇವ ನಿನ್ನಾತನ. ಬಾದೇವಿ ಬಾತಾಯಿ ಬಾರೆ ನಿನ, ಹಂಬಲಿಸಿ ಬಂದೇವ ನಿನ್ನಾತನ.
ಸೇವೆ ಮಾಡುವೆ ನಾನ ನಮ್ಮ ಜಲ ಮೆರುತಾನ. ಸೇವೆ ಮಾಡುವೆ ನಾನ ನಮ್ಮ ಜಲ ಮೆರುತಾನ.
ಸೃಷ್ಟಿ ಪುಷ್ಟಿ ರೂಪವೀನ ತಾಳಿ ಬಿಟ್ಟಕ್ಕೆ ಪ್ರಕೃತಿ ನೀನ.
ನೀನ
ಸೃಷ್ಟಿ ಪುಷ್ಟಿ ರೂಪವೀನ ತಾಳಿ ಬಿಟ್ಟಕ್ಕೆ ಪ್ರಕೃತಿ ನೀನ.
ನೀನ
ಏ ಒಗಳೋವೆ ನಿನ್ನ ದೇವಿ ಕಾಯವ್ವ ನನ್ನ,
ನಿನ್ನ ಅವ್ವ ಕಾಯವ್ವ ನನ್ನ,
ಏ ಒಗಳೋವೆ ನಿನ್ನ ದೇವಿ ಕಾಯವ್ವ ನನ್ನ.
ನಿನ್ನ ಅವ್ವ ಕಾಯವ್ವ ನನ್ನ
ಜಗತ್ತಿಗೆ ತಾಯಿ ನೀನ ನಿನ್ನ ಕಂದ ನನ್ನ.
ಕಂದ ನಾನ.
ಏ ಜಗತ್ತಿಗೆ ತಾಯಿ ನೀನ ಕಂದ ನಾನ.
ಏ ತಾಯಿ ಬಾವ ಬಾರೆ ನಿನ ಮಲಸಿ ಬಂದೇವ ನಿನ್ನ ತನ. ಬಾವ ಬಾತಾಯಿ ಬಾರೆ ನಿನ ಹಂಬಲಿಸಿ ಬಂದೇವ ನಿನ್ನ ತನ. ಸೇವೆ ಮಾಡುವೆ ನಾನ ನಮ್ಮ ಜಲ ಮೆರುತಾನ. ಸೇವೆ ಮಾಡುವೆ ನಾನ ನಮ್ಮ ಜಲ ಮೆರುತಾನ.
ಸೃಷ್ಟಿ ಪುಷ್ಟಿ ರೂಪವೇನ ತಾಳಿ ಬಿಟ್ಟಕ್ಕೆ ಪ್ರಕೃತಿ ನೀನ.
ನೀನ
ಸೃಷ್ಟಿ ಪುಷ್ಟಿ ರೂಪವೀನ ತಾಳಿ ಬಿಟ್ಟಕ್ಕೆ ಪ್ರಕೃತಿ ನೀನ.
ನೀನ
ಏ ಒಗಳೋವೆ ನಿಮ್ಮ ದೇವಿ ಕಾಯವ್ವ ನನ್ನ,
ನಿನ್ನ ದೇವಿ ಕಾಯವ್ವ ನನ್ನ,
ಏ ಒಗಳೋವೆ ನಿಮ್ಮ ದೇವಿ ಕಾಯವ್ವ ನನ್ನ.
ಏ ಹಗುವೆ ನಿನ್ನ ಅವ್ವ ಕಾಯವ್ವ ನನ್ನ
ಜಗತ್ತಿಗೆ ತಾಯಿ ನೀನ ನಿನ್ನ ಕಂದನ.
ಕಂದ ನಾನ.
ಏ ಜಗತ್ತಿಗೆ ತಾಯಿ ನೀನ ದೇವಿ ಕಂದನ.
ಏ ಬಾತಾಯಿ ಬಾವ ಬಾರೆ ನಿನ ಹಂಬಲಿಸಿ ಬಂದೇವ ನಿನ್ನ ತನ. ದೇವಿ ಬಾತಾಯಿ ಬಾರೆ ನಿನ ಹಂಬಲಿಸಿ ಬಂದೇವ ನಿನ್ನ ತನ. ಸೇವೆ ಮಾಡುವೆ ನಾನ ನಿನ್ನ ಕಂದ ನಾನ. ಸೇವೆ ಮಾಡುವೆ ನಾನ ನಿನ್ನ ಕಂದ ನಾನ.
ಸಕಲ ರತ್ನಕ ಶ್ರೀಯತನ ಭೂಮಿ ಸ್ವರೂಪ ಚರಚಾರ ನೀನ.
ನೀನ
ಸಕಲ ರತ್ನಕ ಶ್ರೀಯತನ ಭೂಮಿ ಸ್ವರೂಪ ಚರಚಾರ ನೀನ.
ನೀನ
ದುಃಖಂದವರಿಗೆ ದಯ ತೋರಿದಾಕಿ ನೀನ.
ದುಃಖ ಅಂದವರಿಗೆ ದಯ ತೋರಿದಕ್ಕೆ ನೀನ.
ದುಃಖ ಅಂದವರಿಗೆ ದಯ ತೋರಿದಾಕಿ ನೀನ.
ದುಃಖ ಅಂದವರಿಗೆ ದಯ ತೋರಿದಕ್ಕೆ ನೀನ.
ಕರಿತೇನ ತಾಯಿ ನಿನ್ನ ಕಾಪಾಡ ನನ್ನ.
ನನ್ನ.
ಕರಿತೇನ ತಾಯಿ ನಿನ್ನ ಕಾಪಾಡ ನನ್ನ.
ಏ ಬಾತಾಯಿ ಬಾದೇವಿ ಬಾರೇ ನೀನ, ಹಂಬಲಿಸಿ ಬಂದೇವ ನಿನ್ನ ತನ. ಬಾವ ಬಾತಾಯಿ ಬಾರೇ ನೀನ, ಹಂಬಲಿಸಿ ಬಂದೇವ ನಿನ್ನ ತನ. ಸೇವೆ ಮಾಡುವೆ ನಾನ ನಮ್ಮ ಜಲ ಮೆರುತಾನ. ಸೇವೆ ಮಾಡುವೆ ನಾನ ನಮ್ಮ ಜಲ ಮೆರುತಾನ.
ಸಕಲ ರತ್ನಕ ಶ್ರೇಯತಾನ ಭೂಮಿ ಸ್ವರೂಪ ಚರಚರ ನೀನ.
ನೀನ.
ಸಕಲ ರತ್ನಕ ಶ್ರೇಯತಾನ ಭೂಮಿ ಸ್ವರೂಪ ಚರಚರ ನೀನ.
ನೀನ.
ದುಃಖ ಅಂದವರಿಗೆ ದಯ ತೋರಿದಾಕಿ ನೀನ.
ದುಃಖ ಅಂದವರಿಗೆ ದಯ ತೋರಿದಕ್ಕೆ ನೀನ.
ದುಃಖ ಅಂದವರಿಗೆ ದಯ ತೋರಿದಾಕಿ ನೀನ.
ದುಃಖ ಅಂದವರಿಗೆ ದಯ ತೋರಿದಕ್ಕೆ ನೀನ.
ಕರಿತೇನ ತಾಯಿ ನಿನ್ನ ಕಾಪಾಡ ನನ್ನ.
ಏ ಏ, ಏ. ಆಹಾ.
ಕರಿತೇನ ತಾಯಿ ನಿನ್ನ ಕಾಪಾಡ ನನ್ನ.
ಏ ಬಾತಾಯಿ ಬಾವ ಬಾರೇ ನೀನ, ಹಂಬಲಿಸಿ ಬಂದೇವ ನಿನ್ನ ತನ. ಬಾವ ಬಾತಾಯಿ ಬಾರೇ ನೀನ, ಹಂಬಲಿಸಿ ಬಂದೇವ ನಿನ್ನ ತನ. ಸೇವೆ ಮಾಡುವೆ ನಾನ ನಮ್ಮ ಜಲ ಮೆರುತಾನ. ಸೇವೆ ಮಾಡುವೆ ನಾನ ನಮ್ಮ ಜಲ ಮೆರುತಾನ.
ಐಶ್ವರ್ಯ ನೀಡುವ ತಾಯಿ ನೀನ, ನಿನಗ ಮಾಡುವೆ ನಾನು ವಂದನ.
ಈ ಧನ.
ಐಶ್ವರ್ಯ ನೀಡುವ ತಾಯಿ ನೀನ, ನಿನಗ ಮಾಡುವೆ ನಾನು ವಂದನ.
ಧನ.
ಬಂದ ಕಷ್ಟವೇನ ದೂರ ಮಾಡಿದಾಕಿ ನೀನ.
ಬಂದ ಕಷ್ಟವೇನ ದೂರ ಮಾಡಿದಕ್ಕೆ ನೀನ.
ಬಂದ ಕಷ್ಟವೇನ ದೂರ ಮಾಡಿದಾಕಿ ನೀನ.
ಬಂದ ಕಷ್ಟವೇನ ದೂರ ಮಾಡಿದಕ್ಕೆ ನೀನ.
ಭಾಗ್ಯ ಮಾಡ್ತೀವ ಶರಣ ಕಾಪಾಡ, ಏ ಭಾಗ್ಯ ಮಾಡ್ತೀವ ಶರಣ ಕಾಪಾಡ ನನ್ನ.
ಕಾಡನ. ಏ ಬಾತಾಯಿ ಬಾವ ಬಾರೇ ನೀನ, ಹಂಬಲಿಸಿ ಬಂದೇವ ನಿನ್ನ ತನ. ಬಾವ ಬಾತಾಯಿ ಬಾರೇ ನೀನ, ಹಂಬಲಿಸಿ ಬಂದೇವ ನಿನ್ನ ಸೇವೆ ಮಾಡುವೆ ನಾನ ನಿನ್ನ ಕಂದ ನಾನ, ಸೇವೆ ಮಾಡುವೆ ನಾನ ನಿನ್ನ ಕಂದ ನಾನ.
ಬೇಡಿದವರಿಗೆ ಕೊಟ್ಟೆ ವರವಾನ, ಪಾರ ಮಾಡವ ಎಂದ ಬೆಳತಾನ.
ಏ ತಾನ
ಬೇಡಿದವರಿಗೆ ಕೊಟ್ಟೆ ವರವಾನ, ಪಾರ ಮಾಡವ ಎಂದ ಬೆಳತಾನ.
ತಾನ.
ಏ ನಂಬಿ ಬಂದೇನ ದೇವಿ ಇಲ್ಲಿ ತಾನ,
ಏ ನಂಬಿ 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 ಬಂದೇನ ಅವ್ವ ಇಲ್ಲಿ ತಾನ.
ಏ ನಂಬಿ ಬಂದೇನ ದೇವಿ ಇಲ್ಲಿ ತಾನ.
ಏ ನಂಬಿ ಬಂದೇನ ತಾಯಿ ಇಲ್ಲಿ ತಾನ.
ಮಾಡಬೇಡ ಹೈರಾಣ ದೇವಿ ನಿನ ಕಂದನ, ಮಾಡಬೇಡ ಹೈರಾಣ ನಿನ ಕಂದನ.
ದನ ಏ ಬಾ ತಾಯಿ ಬಾ ಅವ್ವ ಬಾರೆ ನೀನ, ಹಂಬಲಿಸಿ ಬಂದೇವ ಇಲ್ಲಿ ತನ. ಅವ್ವ ಬಾ ತಾಯಿ ಬಾರೆ ನೀನ, ಹಂಬಲಿಸಿ ಬಂದೇವ ಎಲ್ಲಿ ತನ. ಸೇವೆ ಮಾಡುವೆ ನಾನ ನಿನ್ನ ಕಂದ ನಾನ, ಸೇವೆ ಮಾಡುವೆ ನಾನ ನಿನ್ನ ಕಂದ ನಾನ.
ಬೇಡಿದವರಿಗೆ ಕೊಟ್ಟೆ ವರವಾನ, ಪಾರ ಮಾಡವ ಎಂದ ಬೆಳತಾನ.
ತಾನ.
ಬೇಡಿದವರಿಗೆ ಕೊಟ್ಟೆ ವರವಾನ, ಪಾರ ಮಾಡವ ಎಂದ ಬೆಳತಾನ.
ತಾನ.
ಏ ನಂಬಿ ಬಂದೇನ ದೇವಿ ಇಲ್ಲಿ ತಾನ,
ಏ ನಂಬಿ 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 ಬಂದೇನ ಅವ್ವ ಇಲ್ಲಿ ತಾನ.
ಏ ನಂಬಿ ಬಂದೇನ ದೇವಿ ಇಲ್ಲಿ ತಾನ.
ಹಾ ನಂಬಿ ಬಂದೇನ ಅವ್ವ ನಿನ್ನ ತಾನ.
ಮಾಡಬೇಡ ಹೈರಾಣ ದೇವಿ ನಿನ ಕಂದನ, ಮಾಡಬೇಡ ಹೈರಾಣ ನಿನ ಕಂದನ.
ಹೇ ಹೇ ಏ ಬಾ ದೇವಿ ಬಾ ಆದಿ ಬಾರೆ ನೀನ, ಹಂಬಲಿಸಿ ಬಂದೇವ ನಿನ್ನ ತನ. ಬಾವ ಬಾ ತಾಯಿ ಬಾರೆ ನೀನ, ಹಂಬಲಿಸಿ ಬಂದೇವ ನಿನ್ನ ತನ. ಮರಿ ಅಂದ್ರ ಹೆಂಗ ಮರಿಯಲೇ ನನ್ನ ತಾಯಿ ನಿನ್ನ, ಮರಿ ಅಂದ್ರ ಹೆಂಗ ಮರಿಯಲೇ ನನ್ನ ಅವ್ವ ನಿನ್ನ.
ದೇಶದೊಳಗ ನಿಡಗುಂದಿ ನನ್ನ ಕೋಣ, ಗುಡ್ಡದ ಒಡತಿಗೆ ಮಾಡತೇವ ಶರಣ.
ಶರಣ.
ರಾಯಬಾಗ ತಾಲೂಕ ನಿಡಗುಂದಿ ಕೋಣ, ಗುಡ್ಡದ ಒಡತಿಗೆ ಮಾಡತೇವ ಶರಣ.
ಶರಣ.
ನಗ್ನೂರ್ ಮಲ್ಲಣ್ಣ ಹಿಂಗ ಬರ್ದಾನ ಕವನ.
ಏ ಮಲ್ಲನ ಹಿಂಗ ಬರಿತಾರ ಕವನ.
ಏ ಗುರುವ ಮಲ್ಲನ ಹಿಂಗ ಬರದಾನ ಕವನ.
ಏ ನಾಗನೂರು ಮಲ್ಲನ ಹಿಂಗ ಬರದಾರ ಕವನ.
ಮಾಡ್ತೀವ ಗಾಯನ ಹೆಚ್ಚ ಮಾಡಿ ಅನ್ನ.
ಏಹೇ.
ಮಾಡ್ತೀವ ಗಾಯನ ಹೆಚ್ಚ ಮಾಡಿ ಅನ್ನ.
ಏ ಬಾರುವ ಬಾತಾಯಿ ಬಾರೋ ನೀನ, ಹಂಬಲಿಸಿ ಬಂದೇವ ನಿನ್ನತನ. ಬಾರುವ ಬಾತಾಯಿ ಬಾರೋ ನೀನ, ಹಂಬಲಿಸಿ ಬಂದೇವ ನಿನ್ನತನ. ಏ ಮರಿ ಅಂದ್ರ ಹೆಂಗ ಮರಿಯಲಿ ನನ್ನ ತಾಯಿ ನಿನ್ನ, ಮರಿ ಅಂದ್ರ ಹೆಂಗ ಮರಿಯಲಿ ನನ್ನ ದೇವಿ ನಿನ್ನ.
ದೇಶದೊಳಗ ಉದಗಟ್ಟಿ ನನ್ನ ಕೋಣ, ಲಕ್ಕವ ತಾಯಿಗೆ ಮಾಡತೇವ ಶರಣ. ಕಂದ ಮಲ್ಲನ ಹಿಂಗ ಬರದಾನ ಕವನ.
ಏ ಮಲ್ಲನ ಹಿಂಗ ಬರಿತಾರ ಕವನ.
ಏ ನಾಗನೂರ್ ಮಲ್ಲನ ಹಿಂಗ ಬರದಾನ ಕವನ.
ಏ ಗುರುವ ಮಲ್ಲನ ಹಿಂಗ ಬರದಾರ ಕವನ.
ಮಾಡ್ತೇವ ಗಾಯನ ಎತ್ತ ಮಾಡಿ.
ಮಾಡಿ ಅಣ್ಣ.
ಮಾಡ್ತೇವ ಗಾಯನ ಮಾಡಿ ಅನ್ನ.
ಏ ಬಾತಾಯಿ ಬಾವ್ವ ಬಾರೋ ನೀನ, ಹಂಬಲಿಸಿ ಬಂದೇವ ಇಲ್ಲಿ ತನ. ಬಾವ್ವ ಬಾತಾಯಿ ಬಾರೋ ನೀನ, ಹಂಬಲಿಸಿ ಬಂದೇವ ಇಲ್ಲಿ ತನ. ಸೇವೆ ಮಾಡುವೆ ನಾನ ನಿನ್ನ ಕಂದನ, ಸೇವೆ ಮಾಡುವೆ ನಾನ ನಿನ್ನ ಕಂದನ.
ಅದಕ್ಕೆ ಸುರೇಶಣ್ಣ
ಏನಾಯ್ತವ?
ಏನಾಗಬೇಕು?